ಪುರದಲ್ಲಿ ಕೆಲವೊಂದು ಕೇಳಿ ಬರ್ತಾ ಇದೆ, ಏನು ಅಧಿಕಾರಿಗಳಿಗೆ ಏನಾದ್ರು ಸೂಚನೆ?
ಮುಖ್ಯಮಂತ್ರಿಗಳು ಒಂದು ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದ್ದಾರೆ ನಿನ್ನೆ ಕ್ಯಾಬಿನೆಟ್ ನಲ್ಲಿ. ಎಚ್ ಕೆ ಪಾಟೀಲ್ರಿಗೆ, ಕಾನೂನು ಸಚಿವರಿಗೆ, ಗೃಹ ಸಚಿವರು ಪರಮೇಶ್ವರ್ ಅವರಿಗೆ, ಕಂದಾಯ ಸಚಿವರು ಆದಂತ ಕೃಷ್ಣ ಬೈರೇಗೌಡ ಅವರಿಗೆ ಸ್ಪಷ್ಟವಾದಂಥ ಸೂಚನೆ ಕೊಡ್ತಾ, ಇದನ್ನ ಅತಿಯಾದಂಥ ಇದೊಂದು ಹಾವಳಿ ಇದಾಗಿದೆ ಮೈಕ್ರೋ ಫೈನಾನ್ಸ್, ಇದನ್ನು ಅತ್ಯಂತ ಕಠಿಣ ಕ್ರಮಗಳನ್ನು ತಗೊಳ್ಳೋದಲ್ಲದೆ ಇದಕ್ಕೆ ಒಂದು ಬಹಳ ಬಲಿಷ್ಠವಾದಂಥ ಕಾನೂನನ್ನು ತರುವಂಥದ್ದನ್ನ ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಇವತ್ತಿನ ದಿವಸ ನಿನ್ನೆ ತಿಳಿಸಿದ್ದಾರೆ. ನಮ್ಮ ಸಮಕ್ಷಮ ಎಲ್ಲ ಕ್ಯಾಬಿನೆಟ್ ಸದಸ್ಯರಲ್ಲಿ ತಿಳಿಸಿದ್ದಾರೆ. ಆ ಪ್ರಕಾರವಾಗಿ ನಮ್ಮ ಸರ್ಕಾರ ಬಹಳ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಳ್ತೀವಿ, ಕಠಿಣವಾದಂಥ ಕಾನೂನನ್ನು ತರ್ತೀವಿ ಈ ಮೈಕ್ರೋ ಫೈನಾನ್ಸ್ಗಳನ್ನ ನಿಯಂತ್ರಣ ಮಾಡಲಿಕ್ಕೆ.
ಸರ್, ಕುಮಾರಸ್ವಾಮಿ ಅವರು ತಾವು ಅಧಿಕಾರ ಇದ್ದಾಗ ಒಂದು ಕಾನೂನು ಬಿಲ್ ತಂದಿದ್ದೆ, ಅದು ಏನಾಯಿತು ಅಂತೇಳಿ ನಿಮ್ಮ ಪ್ರಶ್ನೆ.
ಯಾವುದು ಯಾವ ಬಿಲ್ ಅಂದ್ರೆ
ಕುಮಾರಸ್ವಾಮಿ ಅವರು ಇದರದ್ದೇ ಮೈಕ್ರೋ ಫೈನಾನ್ಸ್ ಸಂಪುಟದ ಬಿಲ್ ತಂದಿದ್ದೇನೆ, ಅದು
ಹೌದಾ? ಮತ್ತೆ ಆ ಬಿಲ್ ಬಿಲ್ ತಂದಿದ್ರೆ ಮತ್ತೆ ಏನಾಯ್ತು ಅಂತ ಆ ಬಿಲ್ ಪರಿಣಾಮ ಏನಾಗಿದೆ
ಅದೇ ರಾಜ್ಯ ಸರ್ಕಾರ ಹೇಳ್ಬೇಕು ಆ ಬಿಲ್ ಬಗ್ಗೆ ಅಂತ ಹೇಳಿದ್ರು.
ಆ ಬಿಲ್ ಬಗ್ಗೆ? ನಾ ಈಗ ನಾವು ಕಟ್ಟು ಆ ಬಿಲ್ ವರ್ಕ್ ಆಗ್ತಿಲ್ಲ ಅಂತ ಹೇಳ್ಬಿಡೋರು, ಅದಕ್ಕೆ ಹೆಂಗ್ ಆಗ್ತದೆ ಅಂತ ಹೇಳಿ. ಅವ್ರ ಬಿಲ್ ವರ್ಕ್, ನಿಮ್ ಬಿಲ್ ವರ್ಕ್ ಆಗ್ತಾ ಇಲ್ಲ, ಅದಕ್ಕೆ ಕಠಿಣವಾದಂತ ಒಂದು ತರುವಂತ ಮಾಡ್ತಾ ಇದೀವಿ.
ಸರಿ, ಹ್ಞೂ ಎಸ್ ಎಸ್ ಎಸ್
ಇದು ಬಹಳ ಗಂಭೀರವಾಗಿ ಹೇಳ್ತದೆ. ನಾಳೆ ಮುಖ್ಯಮಂತ್ರಿಗಳು ಬಹಳ, ನಾನು ಇದರಲ್ಲಿ ಲಘುವಾಗಿ ಮಾತಾಡಕ್ ಬಯಸೋದಲ್ಲ, ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಇದನ್ನ ಈ ಇದನ್ನ ಮಟ್ಟ ಹಾಕಬೇಕು, ಇದನ್ನ ಈ ರೀತಿ ಇದು ಆಗಬಾರ್ದು, ಆ ರೀತಿ ಕ್ರಮಗಳನ್ನ ಕಲ್ತ್ಕೊಳ್ತೀವಿ.
ಸರ್, ಸಂಪುಟ ವಿಸ್ತಾರ
ನಿಮ್ಗೆ ಮುಖ್ಯಮಂತ್ರಿಗಳು ಗೊತ್ತು, ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಂಪುಟ ವಿಸ್ತರಣೆ ಯಾರು ಇರ್ತಾರೆ?
ಸೇಮ್
ಸೇಮ್
ಮುಖ್ಯಮಂತ್ರಿಗಳು. ನಾನು ಕೇಳಿದ್ರೆ ನಾನು ಹೇಳುತ್ತೆ ಸಿ ಎಂ ಅವರು, ಹೈಕಮಾಂಡ್ ಅವರು.
ನಿಮ್ಮ ಸರ್, ಏನೊಂದು ವಿಜಯಪುರ ಮಾನ ಮೇಯರ್ ಮೇಯರ್ ಉಪ ಮೇಯರ್
ಸರ್, ನಾಳೆ ಮೇಯರ್ ಮೇಯರ್ ಚುನಾವಣೆ ಇದೆ ಸರ್. ಮೇಯರ್ ಚುನಾವಣೆ ಇದೆ
ಇದು ಆಯ್ತು, ಚುನಾವಣೆ ಆಗ್ತದೆ,
ಈಗ ಬಿಜೆ ಸರ್
ಅಲ್ಲ, ನಿಮ್ದಾಗುತ್ತೆ ಅವ್ರದ್ದು ಹೆಂಗೆ
ಬಿಜೆಪಿಯಿಂದ
ನೋಡೋಣ, ಗೊತ್ತಾಗ್ತದೆ,
ಸರ್ ಬಿಜೆಪಿ ಈಗ ಎಮ್ ಎಲ್ ಸಿಗಳನ್ನ ಕೆಲವೊಂದು ಮತದಾರನಾಗಿ ಮಾಡಿ ಸಂಖ್ಯಾಬಲ ಹೆಚ್ಚಿಸಿಕೊಂಡು ಸರ್.
ಮಾಡಿದಾರೆ ಸರ್. ನೀವು ನಾಲ್ಕು ಮಂದಿ, ಕಾಂಗ್ರೆಸ್ ನಾಲ್ಕು ಮಂದಿ ಮಾಡಿದ್ದಾರೆ
ನಡೀತಿರ್ತದೆ ಇವೆಲ್ಲಾನು ಕೂಡ ಇದರಲ್ಲಿ. ಅದಕ್ಕೆ ನೋಡೋಣ, ನಾಳೆ ಚುನಾವಣೆ ಆಗ್ತದೆ.
ಈಗ ಬಿಜೆಪಿ ಆರೋಪ ಮಾಡ್ತಾ ಇದಾರೆ, ಲೋಕಾಯುಕ್ತ ತನಿಖೆಯಿಂದ ಪಾರಾಗಿರ್ಬೋದು ಮೂಡ ಹಗರಣ ಸಿ ಎಂ ಅವರು, ಸಿ ಬಿ I ಇದೆ ಮುಂದೆ ನೋಡ್ಕೋತೀವಿ.
ಸಿ ಬಿ I ನೀವು ಮನೆದತ್ತ ಲೋಕಾಯುಕ್ತರ ಮೇಲೆ ವಿಶ್ವಾಸವಿಲ್ಲ ಅವ್ರಿಗೆ. ಸಿ ಬಿ I ಅಂದ್ರೆ ಏನು, ಅದು ಬಿಜೆಪಿ ವಿಂಗ್. ಅದು ಲೋಕಾಯುಕ್ತರಿಂದ ತನಿಖೆ ಆಗಿದ್ದು ನಾವು ಇದು ಮಾಡ್ತೀವಿ, ಸಿ ಬಿ ಐದಿಂದ ಇದು ಮಾಡ್ತೀವಿ ಅಂತಂದ್ರೆ, ಲೋಕಾಯುಕ್ತರು ಒಮ್ಮೆ ನಿರ್ಣಯ ಕೊಟ್ಟಾದ್ಮೇಲೆ ಆ ಸಿ ಬಿ ಐ ಕೇಸ್ನು ಕೂಡ ಏನು ಅನ್ನೋದು ಗೊತ್ತಾಗ್ತದೆ ನಿಮ್ಗೆ, ಅರ್ಥ ಆಗ್ತದೆ.
ಸರ್. ಜಿಲ್ಲೆಯಲ್ಲಿ ದರೋಡೆ ಪ್ರಕರಣ ಡೈಲಿ ಜಾಸ್ತಿ ಆಗ್ತದೆ.
ಅದನ್ನ ನಮ್ದು ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತಿನ ಸಹಿತ ಇನ್ಸಿಡೆಂಟ್ಸ್ ಆಗಿದಾವು. ಅದನ್ನು ಕೂಡ ಬಹಳ ಕಠಿಣವಾದಂತಹ ಕ್ರಮ ಕೊಡ್ತಾರೆ. ನಮ್ಮಲ್ಲಿ ಕೂಡ ಎಸ್ ಪಿ ಅವರು ಬಹಳ ಒಂದು ಇದರಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಹಳ ಸಮರ್ಥನೂ ಕೂಡ ಇದ್ದಾರೆ ಎಸ್ ಪಿ ಅವರು. ಅವ್ರು ನಾನು ಕೂಡ ಅವ್ರಿಗೆ ಬಹಳ ಚರ್ಚೆ ಮಾಡಿದ್ದೀನಿ, ಒಬ್ಬನ ಶೂಟ್ ಮಾಡಿ ಇದು ಮಾಡಿದ್ದೀನಿ. ಹೀಗಾಗಿ ಇದನ್ನ ಹತ್ತಿಕ್ಕುವಂಥದ್ದು ಬೇರೆ ಕೇವಲ ಆ ಕಡೆ ತಮಿಳುನಾಡು, ಈ ಕಡೆ ಮಹಾರಾಷ್ಟ್ರ, ಬೇರೆ ಮಧ್ಯಪ್ರದೇಶ, ಬೇರೆ ಬೇರೆ ಕಡೆಯಿಂದ ಬಂದು ಇದೆಲ್ಲವೂ ಕೂಡ ಎಲ್ಲ ಕಡೆನೂ ಕೂಡ ನಡೆದು, ಬೀದರ್ನಲ್ಲಾಯ್ತು, ಮೈಸೂರಿನಲ್ಲಾಯ್ತು, ಇಲ್ಲಿ ಆಯ್ತು, ಹೀಗಾಗಿ ಮಂಗಳೂರಿನಲ್ಲಾಯ್ತು, ಎಲ್ಲವನ್ನು ಕೂಡ ಮ- ಗೃಹ ಇಲಾಖೆ ಭಾಳ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ.
ಮಧ್ಯಪ್ರದೇಶ ಹ್ಮ್.
ಭಾಳ ಇದರಿಂದ ಇದನ್ನ ಕಠಿಣವಾಗಿ ಇವತ್ತನ್ನ ಇವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಇವರೆಲ್ಲರನ್ನು ಪತ್ತೆ ಹಚ್ಚುವಂಥ ಕೆಲಸ
ಬಾರ್ಡರ್ ಜಿಲ್ಲೆಗಳೇ ಟಾರ್ಗೆಟ್ ಇದೆ.
ಎಲ್ಲ ಕಡೆನೂ ಆಗ್ತಾ ಇದ್ದಾವೆ.
ಸರ್, ಈಗ ಮತ್ತೊಂದು ಉಷ್ಣ ವಿದ್ಯುತ್ ಸ್ಥಾವರ ವಿಜಯಪುರದಲ್ಲಿ ಸ್ಥಾಪನೆ,
ಹಾ
ಮತ್ತೊಂದು ಉಷ್ಣ ವಿದ್ಯುತ್ ಸ್ಥಾವರ.
ಮತ್ತೊಂದು ಉಷ್ಣ ವಿದ್ಯುತ್ ಸ್ಥಾವರ ಮಾಡ್ತಾ ಇದ್ದಾರೆ ಅಂತೇಳಿ ಮನೂರು ಹನ್ನೆರಡು ನೂರು.
ಮಣೂ ಮಣೂರಿನಲ್ಲಿ ವಿದ್ಯುತ್ ಅಣು ವಿದ್ಯುತ್ ಸ್ಥಾವರ ಅಂತ ಇದು ಮಾಡ್ತಾರೆ ಸರ್.
ನೋಡಿ, ಅದು ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ಭಾಳ ದಿವಸ ಕೇಳ್ಕೊಂತ ಇದ್ದೀವಿ.
ನಮಸ್ಕಾರ.
ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ.